ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನನ್ನ ಹೆಸರು ಹೊಳೆಯಪ್ಪ ಕೇಸಿ. ಮೊನ್ನೆ ನಾವು ಹೋರಾಟ ಮಾಡಿದ್ವಿ. ಆ ಫಲವಾಗಿ ಹಾಗೂ ಮಾಧ್ಯಮದವರ ಸಹಕಾರದಿಂದ ಗಂಟು ಮುಟ್ಟೆ ಕಟ್ಟಿದ ನಟರಾಜ್, ಮಾನವೀಯ ಸಮಾಜ ಕಲ್ಯಾಣ ಇಲಾಖೆಯ ಪ್ರಭಾರಿ ಅಧಿಕಾರಿಯಾದಂಥ ನಟರಾಜ್ ಅವರು, ಸ್ವಾಮಿ ನೀನು ಗಂಟು ಮುಟ್ಟಿ ಕಟ್ಟೋದಷ್ಟೇ ಅಲ್ಲ, ನೀನು ತಿಂದು ಹೋದಂಥ ಹಣವನ್ನು ಇಲ್ಲಿ ಬಿಟ್ಟು ಹೋಗ್ಬೇಕು ನೀನು. ಮೊನ್ನೆ ಮೊನ್ನೆ ನೋಡ್ರಿ, ಇದು ದಸರಾ ಹಬ್ಬದ ದಿನ ನಾಗಪುರಕ್ಕೆ ಹೋಗುವಂಥ ಯಾತ್ರಾರ್ಥಿಗಳನ್ನು 7 ಲಕ್ಷ ರೂಪಾಯಿ ಕೊಳ್ಳೆ ಹೊಡೆದಿದ್ದೆ. ಅದನ್ನು ನೀನು ಕಟ್ಟಿ ಹೋಗ್ಬೇಕು. ಮತ್ತು ಮಕ್ಕಳಿಗೆ ಮತ್ತು ಆಟ್ಲಿಗೆ ಹೆಸರ ಮೇಲೆ ಎಂಬ 17 ಲಕ್ಷ ರೂಪಾಯಿ ನೀನು ಹಣವನ್ನು ಲೂಟಿ ಮಾಡಿದ್ದೆ ಸಿರುಗುಂಪಕ್ಕೆ ವೆಂಟ್ರಿಗೆ ಹಾಕೇಸಿ. ಅದನ್ನು ಹೋಗಿ ಮತ್ತೆ ಇಲ್ಲಿ ನೀನು ಒಳ್ಳೆ ಬಿಟ್ಟು ಹೋಗ್ಬೇಕಿಲ್ಲ ಅಮೌಂಟು. ಮತ್ತು ಆಮೇಲೆ ಡೈಲಿ ನೀನು ಮಸ್ಕಿಯಿಂದ ಮಾನ್ವಿಗೆ, ಮಾನ್ವಿಯಿಂದ ಮಸ್ಕಿಗೆ ಹೋಗುವಂಥ ಕಾರ್ನ ಬಿಲ್ಲನ್ನು 50,000 ರೂಪಾಯಿ ಎತ್ತುವಳಿ ಮಾಡಿದ್ದೆ ತಿಂಗಳ ತಿಂಗಳ. ಅಂದರೆ 4 ವರ್ಷ ಆಯ್ತು ನೀನು ಬಂದಂಗಿಂದ. ಟೆಂಡ್ರ್ ಕರೆದಿಲ್ಲ, ಏನಿಲ್ಲ, ಏನಪ್ಪ ಅದು. ನೀನು ಇವೆಲ್ಲ ಹವ್ಯಾರವನ್ನು ಸಂಪೂರ್ಣವಾಗಿ ಮಾನ್ವಿಯಲ್ಲಿ ಬಂದು ಬಿಟ್ಟು ಹೋಗ್ಬೇಕನ್ನ. ನೀನು ಏನು ತಿಂದಿದ್ದು ನೋಡಿ ಸ್ವಾಮಿ, ಅವನ್ನೆಲ್ಲ ಕಕ್ಕೋಬೇಕಿಲ್ಲಿ ಮಾನ್ವಿಯಲ್ಲಿ. ಮಾನ್ವಿ ಜನ ನಿನ್ನ ಸರಳವಾಗಿ ಬಿಡಂಗಲ್ಲ. ಗಂಟು ಮೂಟೆ ಕಟ್ಟಿದ್ದೆ, ಓಕೆ, ಒಪ್ಕೊಂತ ನಾವು ಹಂಗೇನಿಲ್ಲ ನೆನಪದು. ಈ ಮಾಧ್ಯಮದವರು ಸಂಪೂರ್ಣವಾಗಿ ನಮಗೆ ಸಹಕಾರ ಇದೆ. ಆದರೆ DSW Sindhu madam ಅವರು ಸಂಪೂರ್ಣವಾಗಿ ನಮಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಏಕೆಂದರೆ ಈ ಥರ ಇದೆ ಮೇಡಮ್ ಅಂತ ನಾವು ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ ಸಂಬಂಧ ಇವರನ್ನು ವರ್ಗಾವಣೆ ಕೊಟ್ಟಿದ್ದಾರೆ. ಸ್ವಾಮಿ, ನಿಂದು ಪೋಸ್ಟಿಂಗ್ ಇರೋದು ಸಿಂಧೂರಲ್ಲಿ, ಯಾವುದು ಮ್ಯಾನೇಜರ್ ಪೋಸ್ಟ್, ನೀವು ಹೋಗಪ್ಪ ಸ್ವಾಮಿ ಅಲ್ಲಿ. ಏನ ಇಲ್ಲಿ ನಮ್ಮ ಮಾನವ ತಿಂದು ಹೋದಂಥ ಹಣವನ್ನು ಕೊಳ್ಳೆ ಹೊಡೆದಿದ್ದಲ್ಲ, ಅದನ್ನು ಮಾನವಲ್ಲಿ ನೀನು ಕಕ್ಕಿ ಹೋಗ್ಬೇಕನ್ನೆಲ್ಲ ಒಟ್ಟು ನಮ್ಮ ವಾದ. ನಿನ್ನ ನೋಡ್ರಿ, ನೀನು ಹೋಗಿರ್ಬೋದು, ಬಟ್ ಈಗ ನೀನು ತಗೊಂಡೆ ನಾನು ಆರಾಮ್ ರಿಲೀವ್ ಆಯ್ತು, ನಾನು ಹೋಗಿ ಮಾನವ ಸಿಂಧೂರು ಹೋಗಿ ಕುಂತು ನಾನು ಅನ್ಕೇಶ್ ಬಿಡಲ್ಲ. ಇಲ್ಲಿ ಮಕ್ಕಳು ಇವೆಲ್ಲ ತಿಂದಿದ್ದೆಲ್ಲ ಒಂದೊಂದು ರೂಪಾಯಿಂದ ಲೆಕ್ಕ ಮಾಡಿದಂತೆ ಒಂದು 20ರಿಂದ 30 ಲಕ್ಷ ರೂಪಾಯಿ ಮಕ್ಕಳಿಗೆ ದುಡ್ಡು ಮಾಡಿ ಕೇಸಿ, ದೊಡ್ಡ ಮನೆ ಕಟ್ಟಿ ಕಾರನ್ನು ತಗೊಂಡು ಹೋಗಿ ಕೇಸಿ ಅವನ್ನೆಲ್ಲ ಇಲ್ಲಿ ಕಕ್ಬೇಕು ಸ್ವಾಮಿ. ನೀನು ಕಟ್ಟಿ ಹೋಗ್ಬೇಕು ಕೊಟ್ಟು ಏನಪ್ಪ ನೀನು ಈ ಕಟ್ಕೊಂಡು ಹೌದಲ್ಲಪ್ಪ, ಏ ನಂದು ರಿಲೀವ್ ಆಯ್ತು, ನಾನು ಹೋಗಿ ಸಿಂಧೂರಿಗೆ ಹೋಗಿ ಮಾಡ್ತಂತಲ್ಲ. ಕಕ್ಕಿದ್ದಲ್ಲಿಗೆ 50ರಿಂದ 60 ಲಕ್ಷ ರೂಪಾಯಿ ನಿನಗೆ ಮಾನವಲ್ಲಿ 1 ರೂಪಾಯಿ ಬಿಡ್ಲಾರಂಗೆ ನೀವು ಸರ್ಕಾರ ಬೊಗಸಕ್ಕೆ ಒಳ್ಳೆ ಕಟ್ಟಿ ಹೋಗ್ಬೇಕು ನೀನು. ನೀನು ಅಷ್ಟಕ್ಕೆ ಬಿಡ್ತು ಅಂತ ಮಾಡಿದ್ದು ಸ್ವಾಮಿ, ನಿನ್ನ ಬಿಡಲ್ರಿ.
ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಯಾಗಿರ್ತಕ್ಕಂಥ ನಟರಾಜರವರು ತಮ್ಮ ಒಂದು ಆಡಳಿತಾವಧಿಯಲ್ಲಿ ಮಾಡಿರ್ತಕ್ಕಂಥ 17 ಲಕ್ಷ ರೂಪಾಯಿಯನ್ನು ಲೂಟಿ ಮಾಡಿದ್ದಾರೆ. ಈಗಾಗಲೇ ಕರ್ನಾಟಕ ರಾಜ್ಯ ರೈತ ಸಂಘದ ಒಂದು ವತಿಯಿಂದ ಬೃಹತ್ ಹೋರಾಟ ಮಾಡಿದರೂ ಕೂಡ ಆತನನ್ನು ವರ್ಗಾವಣೆಯಾಗಿರ್ಬೋದು, ಆದರೆ ಆ ಅಮೌಂಟು ಕೂಡಲೇ ರಿಕವರಿ ಆಗಬೇಕು. ಯಾಕಂದರೆ ವರ್ಗಾವಣೆ ಮಾಡಿದರೆ ಈಗ ಒಂದು ಭ್ರಷ್ಟ ಅಧಿಕಾರಿಗಳು ಅಲ್ಲಿಂದ ಅಲ್ಲಿಗೆ ಅವರಿಗೆ ವರ್ಗಾವಣೆ ಆಗ್ತಾರೆ. ಆದರೆ ಬಟ್ ಈ ಒಂದು ಈಗ ತಾವು ಇಲ್ಲಿ ಮಾನ್ವಿ ತಾಲೂಕಿನಲ್ಲಿ ಮಾಡಿರ್ತಕ್ಕಂಥ ಆ ಒಂದು ಭ್ರಷ್ಟಾಚಾರದ ಹಣ ವಾಪಸ್ ಮತ್ತು ಆ ಇಲಾಖೆಗೆ ಬರಬೇಕು.
ಗಂಟು ಮುಟ್ಟಿ ಕಟ್ಟಿ
ಅಲ್ಲಿ ತನಕ ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟ ಇದೇ ರೀತಿ ಮುಂದೆ ಎಂದಿನಂತೆ ಈ ಜಿಲ್ಲಾ ಮಟ್ಟದವರಿಗೆ ಒಂದು ಗಂಟು ಮೂಟೆ ಕಟ್ಟಿಕೊಂಡು ನೀನು ಹೋಗಿದ್ದಿ, ಆದರೆ ಬಟ್ 17 ಲಕ್ಷ ಮತ್ತೆ ಅದು ವಾಪಸ್ ಆಗಲೇಬೇಕು.
ಗಂಟು ಮುಟ್ಟಿ ಗಂಟು ಮುಟ್ಟಿ ಕಟ್ಟಿದ್ದಾರೆ.
ಮುಂದಿನ ದಿನಗಳಲ್ಲಿ ಮಾನವಿಯಿಂದ ರಾಯಚೂರು ಜಿಲ್ಲಾಧಿಕಾರಿಗಳ ಕಚೇರಿಯವರಿಗೆ ಉಗ್ರ ಒಂದು ಪಾದಯಾತ್ರೆ ಮಾಡುವುದರ ಮೂಲಕ ಒಂದು ಹೋರಾಟ ಮಾಡುತ್ತೇವೆ ಅಂತೇಳಿ ಮತ್ತೆ ಮುಗಿಸ್ತೀವಿ.
ನನ್ನ ಹೆಸರು ಶಿವಾನಂದ್ ದೊಡ್ಡಮನೆ ಸಾದಾಪುರ. ನಟರಾಜ್ ಅವರು ಇಲ್ಲಿ ಏನು ಲೂಟಿ ಮಾಡಿ ಸಿನ್ನೂರಿಗೆ ಹೋಗ್ಯಾರ. ಇಲ್ಲಿಂದ ಅದೇನು ತಿಂದಿದ್ದ ಅಕ್ರಮ ಆಗಲಿ, ಏನೇ ಅಕ್ರಮ ಕೆಲಸ ಕಾರ್ಯ ಮಾಡಿದ ದುಡ್ಡನ್ನು ಇಲ್ಲಿ ರಿಟರ್ನ್ ಮತ್ತೆ ಕಟ್ಟಿ ಹೋಗ್ಬೇಕಂತೇಳಿ ಅವರಲ್ಲಿ ಮನವಿ. ಅವ್ರು ಎಲ್ಲೇ ಹೋಗಿರ್ಲಿ, ಅವ್ರು ಸಿನ್ನೂರು ಹೋಗಿರಲಿ, ಮಸ್ಕಿ ಹೋಗಿರಲಿ, ಕೊಪ್ಪಳ ಹೋಗಿರಲಿ, ಇನ್ನೊಂದು ಡಿಸ್ಟಿಕ್ ಇನ್ನೊಂದು ಡಿಸ್ಟಿಕ್ ಯಾವೇ ಡಿಸ್ಟಿಕ್ ಹೋಗಿರಲಿ, ನಾವು ಮಾತ್ರ ಬಿಡಲ್ಲ ಇಲ್ಲಿಂದ. ಅವ್ರು ಇನ್ನೂ ಕೊಪ್ಪಳ ಡಿಸ್ಟಿಕ್ ಹೋಗಿರೋದು, ಆ ಕಡೆ ಬೀದರು, ಈ ಕಡೆ ಗುಲ್ಬರ್ಗ, ಯಾವೇ ಡಿಸ್ಟಿಕ್ ಹೋಗಲಿ, ನಮ್ಮ ಡಿಸ್ಟಿಕ್ ಆಂಡ್ವರಲ್ಲಿ ಇದ್ರೂ ಯಾವ ತಾಲೂಕಲ್ಲಿ ಹೋದ್ರೂ ಅದನ್ನು ಬಿಡಲ್ಲ. ಇಲ್ಲಿ ಏನು ಅಕ್ರಮ ಮಾಡಿ ಹೋಗ್ಯಾನ ಅದನ್ನು ಕಟ್ಟಿ ಹೋಗ್ಲೇಬೇಕಂತೇಳಿ ತಮ್ಮಲ್ಲಿ ಮನವಿ.
ಅಲ್ಲ ಸರ್, ಏನಂತಂದ್ರೆ ಈ ರೀತಿ ಆದ ಏನು ಸರ್ ಅದು ಏನೇನಾಗಿದೆ?
ಈಗ ಅಕ್ರಮ, ಈಗ ಹಾಸ್ಟ್ಲುಗಳಿಗೆ ಏನೋ ಸೌಲಭ್ಯ ಕೊಟ್ಟಿಲ್ಲ, ಸಾಬಾನಾಗಲಿ ಇನ್ನೊಂದು ಇನ್ನೊಂದು ಹುಡುಗರಿಗೆ ಅಲ್ಲಿ ಬೆಡ್ಡಿನ ವ್ಯವಸ್ಥೆಗಳಿಲ್ಲ, ಚೆನ್ನಾಗಿ ಅವ್ರಿಗೆ ನೀರಿನ ವ್ಯವಸ್ಥೆ ಇಲ್ಲ, ಫುಡ್ ವ್ಯವಸ್ಥೆ ಇಲ್ಲ, ಅವ್ರ ಟೈಮಿಗೆ ಅಲ್ಲಿ ಏನೈತೆ ಅಂಬೋದು ಏನೂ ಇಲ್ಲ,
ಸರಿ, ಬಕೆಟ್ ಆಗಲು
ಶೌಚಾಲಯ ವ್ಯವಸ್ಥೆ ಇಲ್ಲ.
ಅವ್ರಿಗೆ ಶೌಚಾಲಯ ವ್ಯವಸ್ಥೆ ಇಲ್ಲ. ನಟರಾಜ್ ಅವರೇ, ಗಂಟು ಮೂಟೆ ಕಟ್ಟಿದ ನಟರಾಜ್, ನೀವು ಎಲ್ಲಿಗೆ ಹೋದ್ರುಗುನ ನಮ್ಮ ಡಿಸ್ಟಿಯಲ್ಲಿ ಆಂಡವರ್ ಎಲ್ಲಿಗೆ ಹೋದ್ರುಗುನ ನಾವು ಮತ್ತೆ ಎಲ್ಲಿದ್ರುಗುನ ನಿಮ್ಮನ್ನ ಪುನಃ ಇದು ಮಾಡ್ತೀವಿ, ನೀವು ಎಲ್ಲಿ ತನಿಖೆ ಮಾಡ್ತೀವಿ ಪುನಃ.
ಗಂಟು ಮುಟ್ಟೆ ಕಟ್ಟಿ ಹೋಗಿದ್ದಾನ, ತನಿಖೆ ಮಾಡ್ಕೊ ಕೊಟ್ಟು ನೀ ಕಟ್ಟಿ ಹೋಗಿ ಬರಕತ್ತೀನಿ,
ನೀವು ಎಷ್ಟು ದುಡ್ಡು ಕಟ್ಟಿದ್ದು ಅಷ್ಟು ತಿಂದಿದ್ದ ದುಡ್ಡನ್ನು ಕಟ್ಟಿ ಹೋಗ್ಬೇಕು ನೀವು.
ಕಟ್ಟಿ ಬಿಡಲ್ಲ ಮತ್ತೆ
ಮರಿಸ್ವಾಮಿ ಅಂತೇಳಿ ಅಮರಾವತಿ. ಏನು ಅಕ್ರಮ ಮಾಡ್ಯಾನ, ಏನು ಲೂಟಿ ಮಾಡ್ಯಾನ, ಅದೆಲ್ಲ ವಾಪಸ್ ದುಡ್ಡು ಕಟ್ಟಿ ಅಥವಾ ಹೋಗ್ಬೇಕು.
ಮಾನ್ಯ ಕೈ ಬಿಡ್ಬೇಕು.
ಎಲ್ಲಿಗೆ ಹೋದ್ರೆ ನಾವು ಬಿಡೋದಿಲ್ಲ. ರಾಯಚೂರು ಜಿಲ್ಲೆದಾಗ ಅಲ್ಲಿ ಸಿಂಧನೂರು ಹೋದ್ರು ಕೂಡ ನಾವು ಬಿಡೋದಿಲ್ಲ.
ಸಿನ್ನೂರಿಗೆ ಹೋದು ಎಲ್ಲಿ ಹೋದು,
ನಮ್ಮೂರ ಇದಾರಲ್ಲಿ ನಮ್ಮೂರಿಗೆ ಹಚ್ತೀವಿ ನಾವು.
ಹಾಂ ಇಲ್ಲಿ ಚಂದ
ಹಚ್ಚಿ ಕೇಸಿ ಅದನ್ನ ಏನು ಮಾಡಬೇಕು ನಾವು ಕ್ರಮ ತಗಂತೀವಿ.
ಈ ನಟರಾಜ ಅವರೇ ನಟರಾಜ ಅವರು ಇಲ್ಲಿ ಹೋಗ್ಬೇಕು.
ನಟರಾಜ ಅದನ್ನು ಕಟ್ಟೇ ಹೋಗ್ಬೇಕು ನೀನು, ಗಟ್ಟಿ ಮುಟ್ಟ ಕಟ್ಕೊಂಡು, ಗಂಟು ಮುಟ್ಟ ಕಟ್ಕೊಂಡು ಕಟ್ಟಿ ಹೋಗಲಿಲ್ಲ ಅಂದ್ರೆ ಮಾನವಿ ಸುಮ್ಮನೆ ನೀನು ಖಾಲಿ ಮಾಡ್ಕೊಂಡು ಹೋದ್ರೆ, ಬರೀ ಸುಳ್ಳು ಹೇಳ್ಕೊಂತ ಹೋದ್ರೆ ನಡೆಯೋದಿಲ್ಲ.
ಹಾಂ ಮಾನ್ಯ ಕೈ ಮಾಡ್ಬೇಕು. ಕಟ್ಟಿ ಹೋಗಿದ್ದೇನು ಈಗ ಎಲ್ಲ ಕಟ್ಟಿ ಹೋಗ್ಬೇಕು ಎಲ್ಲ ಒಟ್ಟು.
ಅದು ಏನು ಕಕ್ಕಿ ಹೋಗ್ಬೇಕು. ನಮ್ಮ ಮಾನ್ವಿ ತಾಲೂಕಿನಾಗ ಏನು ಲೂಟಿ ಮಾಡಿದ್ದೆ ನೀನು, ಅದನ್ನೆಲ್ಲ ಕಟ್ಟೇ ಹೋಗ್ಬೇಕು ನೀನು.
ಹಾಂ ಮಾನ್ಯ ಹಾಂ ಆಯ್ತು.
ಕಟ್ಟಿ ಹೋಗ್ಲಾರ್ದು ಬಿಡೋದಿಲ್ಲ. ನೀನು ಸಿಂಧನೂರು ಹೋದ್ರು ಬಿಡೋದಿಲ್ಲ, ನೀನು ಡೆಲ್ಲಿಗೆ ಹೋದ್ರು ಕೂಡ ಬಿಡೋದಿಲ್ಲ.
ಸಿಂಧೂರು ಬಿಡಲ್ಲ, ಡೆಲ್ಲಿ ಹೋದ್ರೆ ಬಿಡಲ್ಲ, ಬಿಡಲ್ಲ ನೆನಪಲ್ಲ
ಇದು ಮಾತ್ರ ಕಟ್ಟಿಟ್ಟು ಬುತ್ತಿ. ನಮ್ಮವರು ಇಡೀ ನಮ್ಮ ಡೆಲ್ಲಿ ತನ ಇದ್ದಾರೆ ನಮ್ಮವರು.
ಎಲ್ಲ ಸಂಘಟನೆ.
ಸಂಘಟನೆ ಯಾರಿಗೆ ಹಚ್ಬೇಕು ಹಚ್ಚಿಬಿಡ್ತೀವಿ ನಾವು. ಆಮೇಲೆ ನಿನ್ನಿಷ್ಟ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.